ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡ ಸವಿ ಮಾತೆ ಚೆನ್ನ, ಸಾವಿರ ಭಾಷೆಯ ಕಲಿತರು ನಮಗೆ ಕನ್ನಡ ಸಿಹಿ ಮುತ್ತೆ ಅಂದ. ಪೂರ್ವದ ಪುಣ್ಯವೋ ಪಡೆದಿಹ ಭಾಗ್ಯವೋ ಹುಟ್ಟಿದ ಪಾವನ ಕನ್ನಡ ಮಣ್ಣಲಿನ, ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು. ಎಲ್ಲರಿಗೂ ಸುಸ್ವಾಗತ Happy family Manjunath YouTube ಚಾನಲ್ಗೆ. ಇಂದಿನ ಸೆಷನಲ್ಲಿ ನಾನು ದ್ವಿತೀಯ ಭಾಷೆ ಕನ್ನಡ, ಇನ್ನು ಉಳಿದಿರ್ತಕ್ಕಂತಹ ಬಸವಣ್ಣ, ಅಕ್ಕಮಹಾದೇವಿ, ಕುಮಾರವ್ಯಾಸ ಮತ್ತು ಸೊನ್ನಲಿಗೆ ಸಿದ್ದರಾಮ ಇವರ ಕವಿ ಪರಿಚಯವನ್ನು ಮಾಡಿ ಇವತ್ತು ಸಮಾಪ್ತಿಯನ್ನು ಮಾಡ್ತಾ ಇದ್ದೀನಿ ಕವಿ ಪರಿಚಯ. ನೀವು ಈಗ ತಾನೇ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ನನ್ನ ಕಳೆದ ವಾರದಿಂದ ಮಾಡಿರ್ತಕ್ಕಂಥ ವಿಡಿಯೋಗಳನ್ನು ನೋಡಿದ್ರೆ ಎಲ್ಲ ಲೇಖಕರು ಕವಿಗಳ ಬಗ್ಗೆ ಪರಿಚಯವನ್ನು ನಾನು ಮಾಡಿದ್ದೀನಿ. ತಡ ಮಾಡೋದು ಬೇಡ, ಬನ್ನಿ ನೋಡಿ. ಸಿಂಬಲ್ಲು ನನ್ನ ಹೃದಯದಲ್ಲಿ ನೀವು ಕೂತು ನನ್ನನ್ನು ಮುನ್ನಡೆಸ್ತಾ ಇದ್ದೀರಾ, ನಿಮ್ಮ ಹೃದಯಕ್ಕೆ ನಾನು ನಾಟಿದ್ದೀನಿ ಅನ್ನೋ ಸಿಂಬಲ್ ಅದು. ಎಲ್ಲರಿಗೂ ಹೃದಯಪೂರ್ವಕ ವಂದನೆಗಳು ಅನ್ನೋದನ್ನು ಹೀಗೆ ತೋರಿಸ್ತಾ ಇದ್ದೀನಿ, ನಮಸ್ತೆ ಅನ್ನೋದು. ಬನ್ನಿ, ತಡ ಮಾಡೋದು ಬೇಡ, ನುಗ್ಗೋಣ. ಇಂದಿನ ಸೆಷನಲ್ಲಿ ನಾನು ಕುಮಾರವ್ಯಾಸ, ಬಸವಣ್ಣ, ಅಕ್ಕಮಹಾದೇವಿ, ಸೊನ್ನಲಿಗೆ ಸಿದ್ದರಾಮ ಇವರ ಪರಿಚಯವನ್ನು ಮಾಡ್ತೀನಿ. ಕುಮಾರವ್ಯಾಸ ಈಗ ಬಂದರು. ಕುಮಾರವ್ಯಾಸ, ಬಸವಣ್ಣ, ಅಕ್ಕಮಹಾದೇವಿ, ಸೊನ್ನಲಿಗೆ ಸಿದ್ದರಾಮ ಅವರು 14th ಸೆಂಚುರಿಯಲ್ಲಿ, ಇವರೆಲ್ಲ 12th ಸೆಂಚುರಿಯಲ್ಲಿ ಹುಟ್ಟಿರೋದ್ರಿಂದ ಫಸ್ಟು 14th century ಮುಗಿಸ್ಬಿಡೋಣ. ಅಂದರೆ ಕುಮಾರವ್ಯಾಸ ಮುಗಿಸಿ ಅನಂತರ ವಚನಕಾರರಿಗೆ ಹೋಗೋಣ ನಾವು. ಬನ್ನಿ. ಕೋಳಿವಾಡದ ಕುಮಾರವ್ಯಾಸ, ಕೋಳಿವಾಡದ ಕುಮಾರವ್ಯಾಸ. ನೋಡಿ ಇಲ್ಲಿ ನಾ ಹೈಲೈಟ್ ಮಾಡ್ತೀನಿ ನೋಡಿ. ಕೋಳಿವಾಡದ ಕುಮಾರವ್ಯಾಸ 91430, 14th century ಅಂದೆ ನಾನು. ಅಂದರೆ 1430ರಲ್ಲಿ ಕುಮಾರವ್ಯಾಸ ಅವರು ಜನ್ಮ ತಾಳ್ತಾರೆ. ನೋಡಿ ಕುಮಾರವ್ಯಾಸ 1430, ಕೋಳಿವಾಡದ ಕುಮಾರವ್ಯಾಸ. ಗದಗ್ ಡಿಸ್ಟಿಕ್ಕು, ಗದಗ್ ಜಿಲ್ಲೆ, ಕೋಳಿವಾಡ. ಅದಕ್ಕೆ ಕೋಳಿ ಪಕ್ಕದಲ್ಲಿ ವಾಡ ಅಂತ ಆ ಕೋಳಿ ಚಿತ್ರ ಹಾಕಿರೋದು. ಕೋಳಿ ಇದೆಯಲ್ಲ ಅದರಲ್ಲಿ, ಮತ್ತೆ ಯಾಕೆ ತೊಗೊಂಬಾರ್ದು ಕೋಳಿನ ಅಂತ ತೊಗೊಂಡಿರೋದು. ಕುಮಾರವ್ಯಾಸ ಪರಿಚಯ ಮುಂದೆ ನೋಡೋಣ. ಹಾಂ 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 ಓಕೆ. ಇವರ ಮೊದಲ ಹೆಸರು ಗದುಗಿನ ನಾರಾಯಣಪ್ಪ ಅಂತ. ಕುಮಾರವ್ಯಾಸ ಅನ್ನೋದು ಹೇಗೆ ಬಂತು ಗೊತ್ತಾ ಮಕ್ಕಳೇ? ಅದು ಕಾವ್ಯನಾಮ. ಅದು ವೇದವ್ಯಾಸರು ಬರೆದಿರ್ತಕ್ಕಂತಹ ಮಹಾಭಾರತವನ್ನು ಕನ್ನಡದಲ್ಲಿ ಬರೆದಿರ್ತಕ್ಕಂತಹ ಶ್ರೇಷ್ಠ ಮಹಾಶ್ರೇಷ್ಠರಿವರು. ಅದಕ್ಕೆ ಇವರಿಗೆ ಕುಮಾರವ್ಯಾಸ ಎಂಬ ಕಾವ್ಯನಾಮದಿಂದ ನಾವು ಇವರನ್ನು ಹೆಸರಿಸ್ತೀವಿ ನಾವು. ಇವರ ಮೂಲ ಹೆಸರು ಗದುಗಿನ ನಾರಾಯಣಪ್ಪ. ವೀರನಾರಾಯಣ ಇವರ ಕುಲದೈವರು. ನೋಡೋಣ ಮುಂದೆ. ಓಕೆ, ಗದುಗಿನ ನಾರಾಯಣಪ್ಪ ಆ ಕಡೆ ಈ ಕಡೆ.
ಕುಮಾರವ್ಯಾಸ ಅನ್ನೋದು ಇವರ ಕಾವ್ಯನಾಮ ಮಕ್ಕಳು. ಐರಾವತ ಒಂದು ಪಿಕ್ಚರ್ ಕೂಡ ಬಂದಿದೆ. ಆ ಐರಾವತ ಅಂದರೆ ಇಂದ್ರಲೋಕದಲ್ಲಿರ್ತಕ್ಕಂಥ ಬಿಳಿ ಆನೆ, ವೈಟ್ ಎಲಿಫೆಂಟ್ ಅಂತ ಹೇಳಿ. ಅದನ್ನು ನಾವು ಝೂ ಅಲ್ಲಾಗಲಿ ಕಾಡಿನಲ್ಲಾಗಲಿ ಇವೆಲ್ಲ ನೋಡೋಕ್ಕಾಗೋದಿಲ್ಲ, ಪುರಾಣದಲ್ಲಿ ಕಲ್ಪನೆಯಲ್ಲಿ ಮಾತ್ರ ನೋಡಿರೋದಷ್ಟೇ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ಬಿಳಿ ಆನೆ, ಇದು ಐರಾವತ. ಇದೊಂದು ಪ್ರಮುಖ ಕೃತಿ ಇವ್ರದ್ದು. ಹೀಗೆ ಹಾಕಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ನಾನು ಹಾಕಿದ್ದೀನಿ. ಮುಂದೆ ನೋಡೋಣ. ಎಸ್, ಐರಾವತ, ಐರಾವತವೇ. ನೆಕ್ಸ್ಟ್, ಕರ್ನಾಟ ಭಾರತ ಕಥಾ ಮಂಜರಿ. ಕರ್ನಾಟ ಭಾರತ ಕಥಾ ಮಂಜರಿ. ನೋಡಿ, ಬೇಕ್ರಿಯಲ್ಲಿ ಬ್ರೆಡ್ಡನ್ನು 4-5 ಪೀಸ್ ಮಾಡ್ತಾರಲ್ಲ ಹಂಗಿದೆ. ಕರ್ನಾಟ ಭಾರತ ಕಥಾ ಮಂಜರಿ. ಇದಕ್ಕೆ ಇನ್ನೂ 3 ಹೆಸರುಗಳಿಂದ ಕರೀತಾರೆ ಮಕ್ಕಳೇ. ಗದುಗಿನ ಭಾರತ ಇಲ್ಲೇ ಕೊಟ್ಟಿದ್ದೀನಿ ನೋಡಿ, ನೋಡಿ, ಆ ಗದುಗಿನ ಭಾರತ ಅಂತಲೂ ಕರೀತಾರೆ, ಕನ್ನಡ ಭಾರತ ಅಂತಲೂ ಕರೀತಾರೆ, ಕುಮಾರವ್ಯಾಸ ಭಾರತ ಅಂತಲೂ ಕರೀತಾರೆ. ನಿಮಗೆ ಇದರಲ್ಲಿ ಕರ್ನಾಟಕ ಭಾರತ ಕಥಾ ಮಂಜರಿ ತುಂಬ ವೆಯ್ಟ್ ಇದೆ, ತುಂಬ ವೆಯ್ಟ್ ಇದೆ ಅದು. ಅದನ್ನು ಬರೆದ್ರೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಕವಿ ಪರಿಚಯ. ಮುಂದೆ ನೋಡೋಣ. ಎಸ್, ಇವರನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೀತಾರೆ. ರೂಪಕ ಸಾಮ್ರಾಜ್ಯ ಏನು ಫ್ಯಾರೆಂದೊಲೆ ಹಾಕ್ಕೊಂಡು ಅಲಂಕಾರ ರೂಪ ಆ ಥರ ಅಲ್ಲ. ಇವರು ತಮ್ಮ ಪದ್ಯಗಳಲ್ಲಿ ರೂಪಕ ಅಲಂಕಾರಗಳನ್ನು ಯಥೇಚ್ಛವಾಗಿ ಬಳಸ್ತಾರೆ ಇವರು. ಅಂದರೆ ಮುಖಕಮಲ, ಸೇನಾಸಾಗರ, ನಾಡನರಿ, ಶಶಿವದನೆ, ಹೂಮನಸ್ಸು, ಕಲ್ಲೆದೆ, ಪಾದಕಮಲ, ಮನೆಯೇ ಮಂತ್ರಾಲಯ, ಇವೆಲ್ಲ ಕೂಡ ರೂಪಕ ಅಲಂಕಾರ. ಇವರು ಬಳಸಿದಷ್ಟು ರೂಪಕ ಅಲಂಕಾರಗಳನ್ನು ಇನ್ಯಾವ ಕವಿ ಲೇಖಕರು ಕೂಡ ನಾವು ಕವಿಗಳು ಪದ್ಯದಲ್ಲಿ ಬಳಸಿರೋದನ್ನ ನೋಡಿಲ್ಲ. ಹಾಗಾಗಿ ಇವರಿಗೆ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಸಾಕಲ್ವಾ ಇವರ ಒಂದು ವ್ಯಕ್ತಿತ್ವವನ್ನು ನಾವು ಅರ್ಥ ಮಾಡ್ಕೊಳೋದಕ್ಕೆ. ಅಲ್ಲಿ ನೋಡಿ, ಸೊ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಆಯಿತು. ನೆಕ್ಸ್ಟ್ ನಾನು ಇಲ್ಲಿಂದ ನೆಕ್ಸ್ಟ್ ಹೋದರೆ 12th century ವಚನಕಾರರಿಗೆ ಬಂದ್ಬಿಟ್ಟೆ ನಾನು. ಕುಮಾರವ್ಯಾಸ ಬಿಟ್ಟು ನೋಡ್ತಾ ಇದ್ದೀರ ಮಕ್ಕಳೇ, ಇಲ್ಲಿ ನೋಡಿ ನಾನು ಹೈಲೈಟ್ ಮಾಡ್ತೀನಿ ಬಸವಣ್ಣನವರು. ಯಾಕಂದರೆ ಅವರು ಕೈಯಲ್ಲಿ ಕೂಡ ಲಿಂಗವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಅಥವಾ ಧ್ಯಾನಿಸ್ತಾ ಇದ್ದಾರೆ. 12th century 12 12 12 12 ಅಂದರೆ 12ನೇ ಶತಮಾನ. ಈ ವಚನಕಾರರ ಅಂಕಿಅಂಶಗಳು ಹೀಗೆ ಖಚಿತವಾಗಿ ನಮಗೆ ಗೊತ್ತಾಗೋದಿಲ್ಲ. ಸರಿ, 12ನೇ ಶತಮಾನ ಅಂತ ಹೇಳಿ ಕೊಟ್ಬಿಟ್ಟಿರೋದ್ರಿಂದ ನಾವು 12th century ಅಂತ ಹೇಳ್ಬಿಡ್ತೀರಿ. ಎಲ್ಲಿ ಅಂತಂದರೆ ನೋಡಿ, ವಿಜಯಪುರ, ವಿ ಗೆಲುವಿನ ಸಿಂಬಲ್ ಅಲ್ವಾ ವಿ, ಅದಕ್ಕೆ ವಿ ತಗೊಂಡು ಜಯಪುರ. ಆ್ಯಕ್ಚುಲಿ ಜೈಪುರದ ತಾಣ ಏನು ನೈನ್ತಲ್ಲಿ ಯಾವುದು ಫಸ್ಟ್ ಲ್ಯಾಂಗ್ವೇಜಲ್ಲಿ ಇತ್ತು ಜಯಪುರ ಅಂತಾನೆ, ಜೈಪುರದ ಬಗ್ಗೆ. ಸರಿ, ಅದನ್ನು ಬಿಟ್ಟರೆ ನಾವು ವಿ ಜಯಪುರ ತಾಲೂಕು, ವಿ ಜಯಪುರ ತಾಲೂಕು, ಬಸವನ ಬಾಗೇವಾಡಿ. ನಾನು ಸ್ವಲ್ಪ ಹೈಲೈಟ್ ಮಾಡ್ತೀನಿ ನೋಡಿ ಮಕ್ಕಳೇ.
ನೋಡಿ, ಬಸವನ ಬಾಗೇವಾಡಿ, ಇದು ಇದೇ ಪ್ಲೇಸಲ್ಲಿ ಅವರು ಹುಟ್ಟಿರ್ತಕ್ಕಂಥದ್ದು. ಅದಕ್ಕೆ ಬಾಗೇವಾಡಿಯ ಬಸವಣ್ಣ, 12th century, 12ನೇ ಶತಮಾನ, ವಿಜಯಪುರ ತಾಲೂಕಿನ ಬಾಗೇವಾಡಿಯ ಬಸವಣ್ಣ ಅಂತೇಳಿ ನಾವು ಇವರನ್ನ ರಾಗವಾಗಿ ಹೇಳ್ಬೋದು. ಹಾಂ, ಮುಂದೆ ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ತಂದೆ ತಾಯಿಯನ್ನ ನಾವು ಹೆಸರಿಸಿದ್ರೆ ತಂದೆ ಹೆಸರು ಮಾದರಸ. ನೋಡಿ, ಚಿತ್ರದಲ್ಲಿ ತಂದೆ ಬೆನ್ನಿನ ಮೇಲೆ ಬಸವಣ್ಣನವ್ರನ್ನ ಕುಂಡಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಫೀಲ್ ಮಾಡಿ ಬೇಕಾದ್ರೆ. ತಾಯಿ ಮಾದಲಾಂಬಿಕೆ ಅವನನ್ನ ತನ್ನ ತೋಳಲ್ಲಿ ಆಡಿಸ್ತಾ ಇದ್ದಾಳೆ. ಮಾದಲಾಂಬಿಕೆ, ಮಾದರಸ, ಮಾದಲಾಂಬಿಕೆ. ಎಸ್, ಮಾದರಸ ತಂದೆ, ಮಾದಲಾಂಬಿಕೆ ತಾಯಿ. ಇವರು ಅನುಭವ ಎಸ್ ಮಂಟಪದ ರೂವಾರಿ, ಸ್ಥಾಪನಾಕಾರರು, ರಚನೆ ಮಾಡಿದ್ದು. ಇವ್ರ ಕಾಲದಲ್ಲಿ ಇವರೇ ಅನುಭವ ಮಂಟಪವನ್ನು. ನೀವು ರಿಪಬ್ಲಿಕ್ ಡೇ ದಿವಸ ನೋಡ್ಬೋದು, ಡೆಲ್ಲಿಯಲ್ಲಿ ಇಂಡಿಯಾ ಗೇಟ್ ಹತ್ರ ಪೆರೇಡ್ ಬಂದರೆ ನಮ್ಮ ಅನುಭವ ಮಂಟಪ ಕೂಡ ಸುಮಾರು ಸಲ ಬಂದಿದೆ. ಬಸವಣ್ಣನವರೇ ಈ ಒಂದು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದ್ದು. ಇಲ್ಲಿ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಚಿಂತನ ಮಂಥನ ನಡೀತಾ ಇತ್ತು ಮಕ್ಕಳೇ. ಅನುಭವ ಮಂಟಪ ಈಗಲೂ ಕೂಡ ಅದನ್ನು ವಿನ್ಯಾಸವಾಗಿ ನೋಡ್ಬೋದು, ಬೇರೆ ರೂಪದಲ್ಲಿ ಕಟ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಅಂತ. ನೆಕ್ಸ್ಟ್ ನೋಡಿ, ಎಸ್, ಅನುಭವ ಮಂಟಪ ನಿಮ್ಮ ಹತ್ರಕ್ಕೆ ಕರ್ಕೊಂಬಂದಿದ್ದೀನಿ ನೋಡಿ. ಅಲ್ಲಿ ಅಲ್ಲಮ ಪ್ರಭು ಇದ್ದಾರೆ, ಅಕ್ಕಮಹಾದೇವಿ ಇದ್ದಾರೆ, ಜೇಡರದಾಸಿಮಯ್ಯ ಇದ್ದಾರೆ, ವಚನಕಾರರೆಲ್ಲ ಅಲ್ಲಿ ಕೂತ್ಕೊಂಡಿದ್ದಾರೆ, ಸಮಸ್ಯೆಗಳ ಚಿಂತನೆ ನಡೀತಾ ಇದೆ. ನೆಕ್ಸ್ಟ್ ನೋಡಿ ಮಕ್ಕಳೇ, ಇವರು ಕಾಯಕವೇ ಕೈಲಾಸ. ಆಹಾಹಾ, ಓಹೋಹೋ, ಇದಲ್ಲವ ಬೇಕಾಗಿರೋದು, ಇದನ್ನೆಲ್ಲ ನಾವು ಅಳವಡಿಸ್ಕೊಬೇಕಾಗಿರೋದು. 12ನೇ ಶತಮಾನದಲ್ಲಿ ಹೇಳಿದ್ದಾರೆ ಮಕ್ಕಳೇ, ಕಾಯಕವೇ ಕೈಲಾಸ ಅನ್ನೋದು ತತ್ವವನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಇದು ಬೇಕಾದಷ್ಟು ಕಡೆ ನಾವು ಫಿಲಮಲ್ಲಿ, ನಿಜ ಜೀವನದಲ್ಲಿ ಇದನ್ನು ನೋಡಿದ್ದೀರಿ. ನೋಡಿ, ಇಲ್ಲಿ ಕಾಯಕವೇ ಕೈಲಾಸ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಇಲ್ಲಿ ನೋಡಿ, ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಇದಾರಲ್ಲ ಈ ಹೆಂಗಳೆಯರು ಹೊಲದಲ್ಲಿ ಕಷ್ಟಪಟ್ಟು ರೈತರು, ಫಾರ್ಮರು ದುಡಿತಾ ಇದ್ದಾರೆ. ಅದಕ್ಕೆ ಇವ್ರಿಗೆ ಆ ಕಾಯಕವೇ ಕೈಲಾಸ ಜೀವನ ಕಟ್ಕೊಳ್ತಾರೆ ಅಂತೇಳಿ ಇದು ಸಂದೇಶ, ಅಮೂಲ್ಯವಾದ ಸಂದೇಶ ಇದು. ನೆಕ್ಸ್ಟ್, ಕೂಡಲ ಸಂಗಮ ದೇವ ಅಂಕಿತನಾಮ, ಕೂಡಲ ಸಂಗಮ ದೇವ ಅಂಕಿತನಾಮ ಇವ್ರದ್ದು. ಇದು ಬಸವಣ್ಣವರ ಕವಿ ಪರಿಚಯ ಆಯಿತು ಮಕ್ಕಳೇ. ಆ ಕಡೆ ಈ ಕಡೆ ತೋರಣ, ಮಾವಿನ ತೋರಣ ಆದಂಗೆ ಬಸವಣ್ಣವರ ಕೂಡಲ ಸಂಗಮ ದೇವ ಅಂಡರ್ಲೈನ್ ಕಾಯಕವೇ ಕೈಲಾಸ. 12ನೇ ಶತಮಾನ. ಮತ್ತೆ ಇನ್ನೊಬ್ರದ್ದು ಹೇಳಿದ್ನಲ್ಲ ವಚನಕಾರರು ಇನ್ನೊಬ್ರು, ಶಿವಮೊಗ್ಗ ಇದೆ ನೋಡಿ, ಬಂದರು ಅಕ್ಕ ಮಹಾದೇವರು ಬಂದರು. 12ನೇ ಶತಮಾನ ರೌಂಡಲ್ಲಿ ಅವ್ರ ಜೊತೆಲೇ ಇದೆ, ಅವ್ರ ಪಕ್ಕದಲ್ಲೇ ಇದೆ. ಇವರು ಕೂಡ ಬಸವಣ್ಣವರ ಸಮಕಾಲೀನರು ಅಕ್ಕ ಮಹಾದೇವಿಯವರು. 12ನೇ ಶತಮಾನದಲ್ಲಿ ಜನಿಸ್ತಾರೆ. ಶಿವಮೊಗ್ಗ ಜಿಲ್ಲೆ ಬಾ ಶಿ ವ ಮೋ ಗಾಗೆ ಗಾವತ್ ಬರ್ಬೇಕಲ್ವಾ, ಬಂದಾಯ್ತಲ್ಲ. ಶಿವಮೊಗ್ಗ ಜಿಲ್ಲೆ ಉಡುತಡಿಯ, ಇಲ್ಲಿ ಹೈಲೈಟ್ ಮಾಡ್ತೀನಿ ನೋಡಿ, ಉಡುತಡಿಯ ಅಕ್ಕ ಮಹಾದೇವಿ, ಉಡುತಡಿಯ ಅಕ್ಕ ಮಹಾದೇವಿ, ಉಡುತಡಿಯಲ್ಲಿ ಜನಿಸ್ತಾರೆ. ಅದು ಶಿವಮೊಗ್ಗದ ಹತ್ರ ಬರುತ್ತೆ ಪ್ಲೇಸ್. ಇವರು 12ನೇ ಶತಮಾನ ಮಕ್ಕಳು.
ನೆಕ್ಸ್ಟ್ <laughs> ಇಲ್ಲಿ ನೋಡಿ, ಹೈಲೈಟ್ ಮಾಡ್ತೀನಿ ನೋಡಿ. ನಂಬರ್ 1, ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ವಚನಗಾರ್ತಿ, ಕವಿಯತ್ರಿ, ಕವಿಯಿತ್ರಿ. ಇವರು ಕನ್ನಡದ ಮೊಟ್ಟ ಮೊದಲ, ಇವರಾದ್ಮೇಲೆ ಎಲ್ಲರೂ ಅಷ್ಟೇ. ಇವರು ಅಲ್ಲಮ ಪ್ರಭುವಿಂದ ನೋಡಿ, ನೆಕ್ಸ್ಟ್ ನೋಡ್ತೀನಿ, ಅಲ್ಲಮ ಪ್ರಭುವಿಂದ ವೈರಾಗ್ಯ ನಿಧಿ. ಇಲ್ಲಿ ನೋಡಿ, ಇಲ್ಲಿ ನಿಧಿ ನೋಡಿ, ನಿಧಿ ನೋಡ್ತಾ ಇದ್ರಲ್ಲ ಇಲ್ಲಿ ನೋಡಿ, ನಿಧಿ ಅಂದರೆ ಸಂಪತ್ತು, ಭೂಮಿ ಮೇಲೆ ಸಿಕ್ಕೋದು. ವೈರಾಗ್ಯ ನಿಧಿ ಅಂತ ಅಲ್ಲಮ ಪ್ರಭುವಿಂದ ಕರೆಸ್ಕೊಂಡಿದ್ದಾರೆ ಅಕ್ಕ ಮಹಾದೇವಿಯವರು. ಒಂದು ಅಂದರೆ ಅದು ಕನ್ನಡ ಸಾಹಿತ್ಯದ ಮೊದಲ ವಚನಗಾರ್ತಿಯವರು. ಇವರ ಅಂಕಿತ ನಾಮ ಇಲ್ಲಿ ನೋಡಿ, ನಾಮ ಹಾಕಿದ್ದೀನಿ. ನಾಮ ಅಂದರೆ ತಿರುಪತಿ ತಿಮ್ಮಪ್ಪನ ನಾಮದ ಸಿಂಬಲ್ಲು. ಅಂಕಿತ ನಾಮ ಅಂತ ಇದೆಯಲ್ಲ, ಅದಕ್ಕೆ ನಾಮ ಹಾಕಿ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಉಡುತಡಿಯ ಅಕ್ಕ ಮಹಾದೇವಿ ಚೆನ್ನ ಮಲ್ಲಿಕಾರ್ಜುನ, ಇವ್ರದ್ದೊಂದು ಅಂಕಿತ ನಾಮ ಇವ್ರದ್ದು. ಹಾಂ, ಜೋರಿದೆ. ಎಸ್, ಅದು ನಾಮ ಆ ಕಡೆ ಈ ಕಡೆ ಕದಲ್ತು. ನೆಕ್ಸ್ಟ್ ಲಾಸ್ಟು, ನಮ್ಮ ಲಿಟ್ರೇಚರ್ ಲಾಸ್ಟು ಕೊನೆಗೆ ಬಂದ್ರಿ, ಸೊನ್ನಲಿಗೆ ಸಿದ್ದರಾಮ. ಮಕ್ಕಳೇ, ಇವ್ರದ್ದೇನು ಜಾಸ್ತಿ ನಾವು ತಲೆ ಕೆಡ್ಸ್ಕೊಳಂಗಿಲ್ಲ, ಯಾಕಂದರೆ ಇವರು ಕೂಡ ಆ 12th ಸೆಂಚುರಿನೇ, ಆ ಒಂದು ಮತ್ತು ಆ ಎರಡು ಒಂದಿಲ್ಲಿ ಸೇರ್ಕೊಳ್ಳುತ್ತೆ. 12ನೇ ಶತಮಾನ, ಇವರು ಕೂಡ ಸಮಕಾಲೀನರು. ಮತ್ತು ಇವ್ರದ್ದು ಪ್ಲೇಸ್ ಬಂದು ನೋಡಿ, ಸೊನ್ನಲಿಗೆಯ ಸಿದ್ದರಾಮ, ಸೊನ್ನಲಿಗೆಯ ಸಿದ್ದರಾಮ. ಇವರ ಅಂಕಿತ ನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ನೋಡಿ, ಇಲ್ಲೇ ಇದೆ. ನಾನು ಅದನ್ನು ನೆಕ್ಸ್ಟ್ ಚಿತ್ರದಲ್ಲಿ ತೋರಿಸ್ತೀನಿ. ಸೊನ್ನಲಿಗೆ ಸಿದ್ದರಾಮ 12ನೇ ಶತಮಾನ, ಸೊನ್ನಲಿಗೆ ಅನ್ನೋದೇ ಪ್ಲೇಸು. ಇವರ ಅಂಕಿತ ನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ನೆಕ್ಸ್ಟ್ ಪೇಜ್ಗೆ ಹೋದರೆ ನಿಮ್ಗೆ ಅದು ಗೊತ್ತಾಗುತ್ತೆ. 12th century ಕೂಡ ಇದೆ. ಬನ್ನಿ, ಕೊನೆಯ ಪುಟದಲ್ಲಿದ್ದೀರಿ. ಮಲ್ಲಿಕಾರ್ಜುನ ಕಪಿಲ ಸಿದ್ಧ, ರೆಡಿ ಅಂದರೆ ಸಿದ್ಧ, ರೆಡಿ ಇದ್ದೀನಿ, ಸಿದ್ಧ ಇದ್ದೀನಿ ಅಂತ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂಕಿತ ನಾಮ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಇದು ಅಂಕಿತ ನಾಮ ಇವ್ರದ್ದು. ಅದಕ್ಕೆ ಆ ಒಂದು ಕಪಿಲ ಅಂತ ಇದೆಯಲ್ಲ, ಹಂಗಾಗಿ ರೆಡಿ ಅಂದರೆ ಸಿದ್ಧ ಮಲ್ಲಿಕಾರ್ಜುನ ಅಂತ. ಮಕ್ಕಳೇ, ಇದು ಇಡೀ ನಿಮ್ಮ ದ್ವಿತೀಯ ಭಾಷೆ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪಾರ್ಟ್ 1 ಪಾರ್ಟ್ 2 ಎಲ್ಲ ಕವಿ ಪರಿಚಯವನ್ನು ಮುಗಿಸಿದ್ದೀನಿ. ದಯಮಾಡಿ ಇದನ್ನೆಲ್ಲ ಹಿಂದಿನ ಪುಟಗಳನ್ನು ತಿರುಗಿಸಿ ನೋಡಿ, ಪೇಜನ್ನು, ಯೂಟ್ಯೂಬ್ ಪೇಜನ್ನು ನಿಮಗೆಲ್ಲ ಸಿಗುತ್ತೆ. ನಿಮ್ಗೆ ಒಳ್ಳೆಯದಾಗಲಿ. ಅದಕ್ಕೆ ಮುಂಚೆ ಬನ್ನಿ, ಸಿದ್ಧವಾಗಿದ್ದೀರಾ? ಕುಂಬಳಕಾಯಿ ಒಡೆದೇ ಬಿಡೋಣವಾ, ಹಾಕೇ ಬಿಡೋಣವಾ, ಎಂಡು ಮಾಡೋಣವಾ ಈ ಕವಿ ಪರಿಚಯವನ್ನು ಅಂತ ಆಗ್ತಾರ ಸಿಂಬಲ್ ಇದು. Thank you. ಈ ಒಂದು ವಚನಕಾರರು ಮತ್ತು ಕುಮಾರವ್ಯಾಸನ ಕವಿ ಪರಿಚಯವನ್ನು ನೋಡಿದ್ದಕ್ಕೆ, ಅರ್ಥ ಮಾಡ್ಕೊಂಡಿದ್ದಕ್ಕೆ. ದಯಮಾಡಿ ಕನ್ನಡ ಹಾಡಿಗೆ ಒಂದು ಸಬ್ಸ್ಕ್ರೈಬ್ ಇರಲಿ, ನಿಮ್ಮ ಕನ್ನಡ ಮೇಷ್ಟ್ರಿಗೆ ಒಂದು ಲೈಕ್ ಕೊಡಿ. ಇನ್ನೂ ಒಂದಷ್ಟು ಭುಜ ಬಲ ಪರಾಕ್ರಮ ಮೆರೆಯೋದಕ್ಕೆ ಕಂಠದಲ್ಲಿ ಸ್ವಲ್ಪ ಶಕ್ತಿ ಬರಲಿ. Thank you, thank you so much. ಮತ್ತೆ ನಿಮ್ಮ ಜೊತೆಯಲ್ಲಿ ನಾನು ವ್ಯಾಕರಣ ಜೊತೆ ಸಿಗ್ತೀನಿ. Thank you, thank you.